ಎ ಖಾತೆಗೆ ಯಾಕಿಷ್ಟು ಮಹತ್ವ? B ಖಾತಾ ಅಂದ್ರೆ ಅಕ್ರಮ ಆಸ್ತಿನಾ? B ಖಾತಾವನ್ನು A ಖಾತಾ ಆಗಿ ಚೇಂಜ್ ಮಾಡೋದಾದ್ರೆ ಹೇಗೆ? ಎ ಖಾತಾ ಮತ್ತು B ಖಾತಾ ನಡುವಿನ ವ್ಯತ್ಯಾಸ ಏನು? ಎ ಖಾತಾ ಅಂದ್ರೇನು? B ಖಾತಾ ಅಂದ್ರೇನು? ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಾವು ಕೊಡ್ತೀವಿ. ಈ ವರದಿಯನ್ನ ನೋಡ್ಕೊಂಡ್ ಬನ್ನಿ.
ಆಸ್ತಿ ಖರೀದಿದಾರರು ಎ ಮತ್ತು B ಖಾತಾ ಆಸ್ತಿಗಳ ನಡುವಿನ ವ್ಯತ್ಯಾಸವನ್ನು ತಿಳಿದುಕೊಳ್ಳುವುದು ಬಹಳ ಮುಖ್ಯ. ಎಲ್ಲ B ಖಾತಾ ಆಸ್ತಿಗಳನ್ನು ಎ ಖಾತಾ ಆಸ್ತಿಗಳಾಗಿ ಪರಿವರ್ತಿಸಿಕೊಳ್ಳಬೇಕು. ಕಾರಣ, B ಖಾತಾ ತಾತ್ಕಾಲಿಕ ದಾಖಲೆಯಾಗಿದ್ದರೆ ಎ ಖಾತಾ ಶಾಶ್ವತ ದಾಖಲೆಯಾಗಿದೆ. ಬೆಂಗಳೂರಿನ ನಿವಾಸಿಗಳ ಮೇಲೆ ಎ ಖಾತಾ ಆಸ್ತಿ ತೆರಿಗೆ ಮತ್ತು B ಖಾತಾ ಆಸ್ತಿ ತೆರಿಗೆಯನ್ನು ವಿಧಿಸಲಾಗುತ್ತದೆ ಮತ್ತು ಇದು ಬೆಂಗಳೂರಿನ ಮಹಾನಗರ ಪಾಲಿಕೆಯಾದ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬಿಬಿಎಂಪಿ ವ್ಯಾಪ್ತಿಗೆ ಬರುತ್ತದೆ. ಎ ಖಾತಾ ಮತ್ತು B ಖಾತಾಗಳ ಮಾಲೀಕರು ಬಿಬಿಎಂಪಿಗೆ ಪಾವತಿಸಿದ ತೆರಿಗೆಗಳ ಮೂಲಕ ಆಸ್ತಿಯ ಮಾಲೀಕತ್ವವನ್ನು ಪ್ರಮಾಣೀಕರಿಸುವ ದಾಖಲೆಗಳಲ್ಲದೆ ಬೇರೇನೂ ಅಲ್ಲ. ಎ ಖಾತಾ ಮತ್ತು B ಖಾತಾ ಎಂದರೆ ಬಿಬಿಎಂಪಿ ಹೊಂದಿರುವ ಎರಡು ರೀತಿಯ ಆಸ್ತಿ ಖಾತೆಗಳನ್ನು ಸೂಚಿಸುತ್ತದೆ. ಹಾಗಾದರೆ ಎ ಖಾತಾ ಮತ್ತು B ಖಾತಾ ನಡುವಿನ ವ್ಯತ್ಯಾಸಗಳೇನು? ಬೆಂಗಳೂರಿನ ನಿವಾಸಿಗಳಿಂದ ಆಸ್ತಿ ತೆರಿಗೆ ಸಂಗ್ರಹವನ್ನು ಸರಳಗೊಳಿಸಲು 2007ರಲ್ಲಿ ಬಿಬಿಎಂಪಿ ರಚನೆಯಾದ ನಂತರ ಖಾತಾ ಪರಿಕಲ್ಪನೆಯು ಅಸ್ತಿತ್ವಕ್ಕೆ ಬಂದಿತು. 2007ರ ಮೊದಲು ಆಸ್ತಿ ತೆರಿಗೆ ಸಂಗ್ರಹವು ಅಧಿಕಾರಿಗಳಿಗೆ ದೊಡ್ಡ ತೊಂದರೆಯಾಗಿತ್ತು. ಯಾಕಂದರೆ ತೆರಿಗೆ ಸಂಗ್ರಹಿಸುವ ಮತ್ತು ಸಂಗ್ರಹದಲ್ಲಿ ಪಾಲನ್ನು ಹೊಂದಿದ್ದ ಮೂರು ವಿಭಿನ್ನ ಸಂಸ್ಥೆಗಳು ಇದ್ದವು. ತೆರಿಗೆ ಸಂಗ್ರಹ ಪ್ರಕ್ರಿಯೆಯನ್ನು ಸುಧಾರಿಸಲು ಮತ್ತು ವಸೂಲಾತಿಯನ್ನು ಕಡಿಮೆ ಮಾಡಲು ಬಿಬಿಎಂಪಿ ಎ ಖಾತಾ ಪರಿಕಲ್ಪನೆಯನ್ನು ಪರಿಚಯಿಸಿತು. ಎ ಖಾತಾ ಎಂದು ಕರೆಯಲ್ಪಡುವ ಮೊದಲು ರಿಜಿಸ್ಟರ್ ಬೆಂಗಳೂರಿನಲ್ಲಿರುವ ಸಂಪೂರ್ಣ ಕಾನೂನುಬದ್ಧ ಆಸ್ತಿಗಳನ್ನು ಪಟ್ಟಿ ಮಾಡಿತು. ಆದರೆ ಬಿ ರಿಜಿಸ್ಟರ್ ಎಂಬ ಪ್ರತ್ಯೇಕ ರಿಜಿಸ್ಟರ್ ಅನ್ನು ಬಿಬಿಎಂಪಿ ನಗರದಲ್ಲಿನ ಅಕ್ರಮ ಅಥವಾ ಅರೆ ಕಾನೂನುಬದ್ಧ ಆಸ್ತಿಗಳನ್ನು ಪಟ್ಟಿ ಮಾಡಿತು. ಇದನ್ನು ಅಧಿಕಾರಿಗಳು B ಖಾತಾ ಎಂದು ಕರೆಯಲು ಪ್ರಾರಂಭಿಸಿದರು. ಎ ಖಾತಾ ಎಂದರೇನು? ಸ್ಥಳೀಯ ಅಧಿಕಾರಿಗಳಿಂದ ಆಸ್ತಿ ತೆರಿಗೆ ಸಂಗ್ರಹವನ್ನು ಸುಗಮಗೊಳಿಸಲು ಎ ಖಾತಾ ಅಸ್ತಿತ್ವಕ್ಕೆ ಬಂದಿತು. ಎ ಖಾತಾ ಎಂದರೆ ಆಸ್ತಿ ಮಾಲೀಕರು ಬಿಬಿಎಂಪಿಗೆ ಸಂಬಂಧಿತ ಆಸ್ತಿ ತೆರಿಗೆಗಳನ್ನು ಸರಿಯಾಗಿ ಪಾವತಿಸಿದ್ದಾರೆ ಮತ್ತು ಕಾನೂನುಬದ್ಧ ಆಸ್ತಿಯ ಮಾಲೀಕತ್ವವನ್ನು ಹೊಂದಿದ್ದಾರೆ ಎಂದು ಪ್ರಮಾಣೀಕರಿಸುವ ದಾಖಲೆಯಾಗಿದೆ. ಅಷ್ಟೇ ಅಲ್ಲದೆ ಕೈಯಲ್ಲಿ ಎ ಖಾತಾ ಇದ್ದರೆ ಆಸ್ತಿ ಮಾಲೀಕರು ವ್ಯಾಪಾರ ಪರವಾನಗಿಗಳು, ಕಟ್ಟಡ ಪರವಾನಗಿಗಳು ಅಥವಾ ಆಸ್ತಿಯ ಮೇಲೆ ಸಾಲಗಳಿಗೆ ಅರ್ಜಿ ಸಲ್ಲಿಸಬಹುದು. ಬೆಂಗಳೂರಿನಲ್ಲಿ ನಿಮ್ಮ ಆಸ್ತಿಗೆ ಸಂಬಂಧಿಸಿದ ಯಾವುದೇ ಹಣಕಾಸಿನ ವಹಿವಾಟಿಗೆ ಹೋದಾಗ ಅಗತ್ಯವಿರುವ ಎ ಖಾತಾ ದಾಖಲೆಗಳನ್ನು ನೀವು ಹೊಂದಿದ್ದರೆ ನಿಮ್ಮ ಆಸ್ತಿ ಪರಿಣಾಮಕಾರಿಯಾಗಿ ಕಾನೂನುಬದ್ಧವಾಗಿರುತ್ತದೆ. B ಖಾತಾ ಎಂದರೇನು? B ಖಾತಾ ಎಂಬುದು ಬಿಬಿಎಂಪಿ ನಿರ್ವಹಿಸುವ ಪ್ರತ್ಯೇಕ ರಿಜಿಸ್ಟರ್ ಆಗಿದ್ದು, ಇದು ಬೆಂಗಳೂರು ನಗರದಲ್ಲಿ ಮಾಲೀಕತ್ವ ಹೊಂದಿರುವ ಅಕ್ರಮ ಆಸ್ತಿಗಳನ್ನು, ಅಂದರೆ ಡಿಸೆಂಬರ್ 2014ರಲ್ಲಿ ಕರ್ನಾಟಕ highcourt ಆದೇಶದ ಪ್ರಕಾರ ಪಟ್ಟಿ ಮಾಡಿರುತ್ತಾರೆ. ಆಸ್ತಿಯ ನಾಗರಿಕ ಶುಲ್ಕವನ್ನು ಮಾಲೀಕರು ಪಾವತಿಸಿದ್ದರೂ ಸಹ ಇಲ್ಲಿಯವರೆಗಿನ ಎಲ್ಲ ಆಸ್ತಿ ತೆರಿಗೆಗಳ ಪಾವತಿ, ಡಿಸಿ ಪರಿವರ್ತಿತ ಆಸ್ತಿ ಮತ್ತು ಬಿಬಿಎಂಪಿ ವಿಧಿಸುವ ಉತ್ತಮೀಕರಣ ಶುಲ್ಕಗಳ ಪಾವತಿಯಂತಹ ಕೆಲವು ಮಾನದಂಡಗಳನ್ನು ಪೂರೈಸುವ ಮೂಲಕ B ಖಾತಾ ಆಸ್ತಿಗಳನ್ನು ಎ ಖಾತಾ ಆಸ್ತಿಗಳಾಗಿ ಅಪ್ಗ್ರೇಡ್ ಮಾಡಬಹುದು. ಎ ಖಾತಾ ಎಂದರೆ ಕಾನೂನುಬದ್ಧವಾಗಿ ಮಾನ್ಯವಾದ ಆಸ್ತಿ. ಆಸ್ತಿಯನ್ನು ಮರು ಮಾರಾಟ ಮಾಡಬಹುದು ಅಥವಾ ಮಾಲೀಕತ್ವವನ್ನು ವರ್ಗಾಯಿಸಬಹುದು. ವ್ಯಾಪಾರ ಪರವಾನಗಿಗಳನ್ನು ಪಡೆಯಬಹುದು. ನಿರ್ಮಾಣ ಪರವಾನಗಿಗಳನ್ನು ಪಡೆಯಬಹುದು. ಆಸ್ತಿಯ ಮೇಲೆ ಮತ್ತು ಆಸ್ತಿಗಾಗಿ ಸಾಲಗಳನ್ನು ಪಡೆಯಬಹುದು. ಆಸ್ತಿ ಕಾನೂನುಬದ್ಧವಾಗಿದೆ ಮತ್ತು ವ್ಯಾಪಾರ ಮಾಡಬಹುದಾಗಿದೆ ಎಂದು ಪ್ರಮಾಣೀಕರಿಸುವ ಅಂತಿಮ ದಾಖಲೆ. ಮಾಲೀಕರು ವ್ಯಾಪಾರ ಪರವಾನಗಿಗಳು ಮತ್ತು ಕಟ್ಟಡ ಪರವಾನಗಿಗಳಿಗೆ ಅರ್ಜಿ ಸಲ್ಲಿಸಬಹುದು. ಈ ಆಸ್ತಿಗಳನ್ನು ವರ್ಗಾಯಿಸಲು ಮತ್ತು ಮಾರಾಟ ಮಾಡುವುದು ಸುಲಭ. ಮಾಲೀಕರು ಸುಲಭವಾಗಿ ನವೀಕರಣ ಅಥವಾ ನಿರ್ಮಾಣಕ್ಕೆ ಅರ್ಜಿ ಸಲ್ಲಿಸಬಹುದು. B ಖಾತಾ ಎಂದರೆ ಮಾಲೀಕತ್ವದ ದಾಖಲೆಗಳು ಇದ್ದರೂ ಸಹ ಅಕ್ರಮ ಆಸ್ತಿ. ಆಸ್ತಿಯನ್ನು ಮರು ಮಾರಾಟ ಮಾಡಲಾಗುವುದಿಲ್ಲ ಅಥವಾ ಮಾಲೀಕತ್ವವನ್ನು ವರ್ಗಾಯಿಸಲಾಗುವುದಿಲ್ಲ. ವ್ಯಾಪಾರ ಪರವಾನಗಿಗಳನ್ನು ಪಡೆಯಲು ಸಾಧ್ಯವಿಲ್ಲ. ನಿರ್ಮಾಣ ಪರವಾನಗಿಗಳನ್ನು ಪಡೆಯಲು ಸಾಧ್ಯವಿಲ್ಲ. ಆಸ್ತಿಯ ಮೇಲೆ ಮತ್ತು ಆಸ್ತಿಗಾಗಿ ಸಾಲಗಳನ್ನು ಪಡೆಯಲು ಸಾಧ್ಯವಿಲ್ಲ. ಬೆಂಗಳೂರಿನಲ್ಲಿ ಆಸ್ತಿಯನ್ನು ಹೊಂದಲು ಸಂಬಂಧಿಸಿದ ಸಂಪೂರ್ಣ ಸೇವೆಗಳನ್ನು ಪಡೆಯಲು ಖಾತಾ ಆಗಿ ಅಪ್ಗ್ರೇಡ್ ಮಾಡಬೇಕಾದ ತಾತ್ಕಾಲಿಕ ದಾಖಲೆ. ಮಾಲೀಕರು ವ್ಯಾಪಾರ ಪರವಾನಗಿಗಳಿಗೆ ಅರ್ಜಿ ಸಲ್ಲಿಸುವುದನ್ನು ನಿಷೇಧಿಸಲಾಗಿದೆ. ಈ ಆಸ್ತಿಗಳನ್ನು ವರ್ಗಾಯಿಸುವುದು ಮತ್ತು ಮಾರಾಟ ಮಾಡುವುದು ಸುಲಭವಲ್ಲ. ಮಾಲೀಕರು ಆಸ್ತಿಯನ್ನು ಸುಲಭವಾಗಿ ನವೀಕರಿಸಲು ಅಥವಾ ನಿರ್ಮಾಣಕ್ಕಾಗಿ ಅರ್ಜಿ ಸಲ್ಲಿಸಲು ಸಾಧ್ಯವಿಲ್ಲ. B ಖಾತಾ ಆಸ್ತಿಗಳು A ಖಾತಾ ಆಸ್ತಿಗಳಂತೆಯೇ ಕೆಲವು ಹಕ್ಕುಗಳನ್ನು ಹೊಂದಿದ್ದವು. ಆದರೆ ಡಿಸೆಂಬರ್ 2014ರಲ್ಲಿ ನೀಡಲಾದ ಕರ್ನಾಟಕ highcourt ನ ಇತ್ತೀಚಿನ ಆದೇಶವು ಅವು ಹೊಂದಿದ್ದ ಯಾವುದೇ ಕಾನೂನು ಸ್ಥಾನಮಾನವನ್ನು ರದ್ದುಗೊಳಿಸಿತು. ಪ್ರಸ್ತುತ B ಖಾತಾ ಆಸ್ತಿಗಳನ್ನು ಅಕ್ರಮ ಆಸ್ತಿಗಳೆಂದು ವರ್ಗೀಕರಿಸಲಾಗಿದೆ ಮತ್ತು ಆಸ್ತಿಯ ವ್ಯಾಪಾರ, ನಿರ್ಮಾಣ ಮತ್ತು ವರ್ಗಾವಣೆಯಲ್ಲಿನ ತೊಡಕುಗಳನ್ನು ತಪ್ಪಿಸಲು ಅವುಗಳನ್ನು A ಖಾತಾ ಆಸ್ತಿಗಳಾಗಿ ಪರಿವರ್ತಿಸಬೇಕಾಗಿದೆ. B ಖಾತಾವನ್ನು A ಖಾತಾ ಆಗಿ ಪರಿವರ್ತಿಸುವುದು ಹೇಗೆ? B ಖಾತಾವನ್ನು ಆನ್ಲೈನ್ನಲ್ಲಿ A ಖಾತಾ ಆಗಿ ಪರಿವರ್ತಿಸಲು ನೀವು ಕೆಳಗೆ ತಿಳಿಸಲಾದ ಹಂತಗಳನ್ನು ಅನುಸರಿಸಬೇಕು. ಹಂತ 1: ಅಧಿಕೃತ ಸಕಾಲ ವೆಬ್ಸೈಟ್ಗೆ ಭೇಟಿ ನೀಡಿ. ಹಂತ 2: ಖಾತಾ ವರ್ಗಾವಣೆ ಆಯ್ಕೆಯನ್ನು ಆರಿಸಿ. ಹಂತ 3: ಅಗತ್ಯವಿರುವ ವಿವರಗಳನ್ನು ಭರ್ತಿ ಮಾಡಿ. ಹಂತ 4: ಕಡ್ಡಾಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಹಂತ 5: ಸಕಾಲ ಸಂಖ್ಯೆಯನ್ನು ನೀಡಲಾಗುವುದು. ಅದರ ಮೂಲಕ ನಿಮ್ಮ ವಿನಂತಿ ಸ್ಥಿತಿಯನ್ನು ನೀವು ಟ್ರ್ಯಾಕ್ ಮಾಡಬಹುದು. B ಖಾತಾವನ್ನು ಆಫ್ಲೈನ್ನಲ್ಲಿ A ಖಾತಾ ಆಗಿ ಪರಿವರ್ತಿಸುವ ಹಂತಗಳು. ಹಂತ 1: ಕೃಷಿ ಭೂಮಿಯನ್ನು ಕೃಷಿಯೇತರ ಭೂಮಿಯಾಗಿ ಪರಿವರ್ತಿಸಲು ನೀವು ಜಿಲ್ಲಾ ಆಯುಕ್ತರ ಪರಿವರ್ತನೆಗೆ ಅರ್ಜಿ ಸಲ್ಲಿಸಬೇಕು. ಹಂತ 2: ಎಲ್ಲ ಆಸ್ತಿ ತೆರಿಗೆ ಬಾಕಿಗಳನ್ನು ತೆರವುಗೊಳಿಸಲಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಹಂತ 3: ನೀವು BBMP ಕಚೇರಿಯಿಂದ ಖಾತಾ ಫಾರ್ಮ್ ಅನ್ನು ಪಡೆದು ಅಗತ್ಯವಿರುವಂತೆ ಭರ್ತಿ ಮಾಡಬೇಕು. ಹಂತ 4: ಅಗತ್ಯವಿರುವ ಎಲ್ಲ ದಾಖಲೆಗಳೊಂದಿಗೆ ಖಾತಾ ಅರ್ಜಿಯನ್ನು ಸಲ್ಲಿಸಿ. ಹಂತ 5: B ಖಾತಾದಿಂದ A ಖಾತಾ ಪರಿವರ್ತನೆ ವೆಚ್ಚವನ್ನು BBMP ವಿಧಿಸುತ್ತದೆ ಮತ್ತು ಇದನ್ನು ಉತ್ತಮೀಕರಣ ಶುಲ್ಕಗಳು ಎಂದು ಕರೆಯಲಾಗುತ್ತದೆ. B ಖಾತಾವನ್ನು A ಖಾತಾ ಆಗಿ ಪರಿವರ್ತಿಸಲು ಅಗತ್ಯವಿರುವ ದಾಖಲೆಗಳು. B ಖಾತಾವನ್ನು A ಖಾತಾ ಆಗಿ ಪರಿವರ್ತಿಸಲು ಅಗತ್ಯವಿರುವ ದಾಖಲೆಗಳು: ಹಕ್ಕುಪತ್ರ, ಮಾರಾಟ ಪತ್ರ, ಭೂಮಿಯನ್ನು ಕೃಷಿಯಿಂದ ಕೃಷಿಯೇತರ ಬಳಕೆಗೆ ಪರಿವರ್ತಿಸುವ ಆದೇಶ, ಹಿಂದೆ ಪಾವತಿಸಿದ ಆಸ್ತಿ ತೆರಿಗೆ ರಶೀದಿಗಳ ಪ್ರತಿಗಳು, ಆಸ್ತಿಯ ಆಯಾಮಗಳು ಮತ್ತು ಇತರ ವಿಶೇಷಣಗಳನ್ನು ತೋರಿಸುವ ನೀಲನಕ್ಷೆ, ಆಸ್ತಿಯ ಸ್ಥಳವನ್ನು ತೋರಿಸುವ ನೀಲನಕ್ಷೆ, ವಾಸಸ್ಥಳ ಪ್ರಮಾಣಪತ್ರ, ಯಾವುದೇ ಸುಧಾರಣಾ ಶುಲ್ಕವನ್ನು ಪಾವತಿಸಿದ್ದಕ್ಕೆ ಪುರಾವೆ, ಪರಿವರ್ತನೆಗೆ ಅಗತ್ಯವಿರುವ ಯಾವುದೇ ಇತರ ದಾಖಲೆ.
ನೋಡಿದ್ರಲ್ಲ ಯಾವ್ಯಾವ ಖಾತಾಗೆ ಏನೇನ್ ಬೇಕು ಅಂತ. ಹಾಗಾದ್ರೆ ಇನ್ಯಾಕ್ ತಡ? ನಿಮ್ಮ ಹತ್ರ ಯಾವ ಖಾತಾ ಇದೆ, ಏನ್ ಬದಲಾವಣೆ ಮಾಡ್ಕೋಬೇಕು ಅಂತ ಬದಲಾಯಿಸ್ಕೊಳ್ಳಿ. ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.